Hey guys, welcome or welcome back to my new vlog. Direct ಇವತ್ತು ವ್ಲಾಗ್ಗೆ ಎಂಟರ್ ಆಗೋಣ. ಇವತ್ತು ನಾವು ಹೋಗ್ತಾ ಇರೋದು ಕಸ್ತೂರ್ ಬಂಡಿ ಜಾತ್ರೆಗೆ. ಸೊ ಇವತ್ತಿನ ವ್ಲಾಗ್ ಕಂಪ್ಲೀಟ್ಲಿ ಅದೇನೆ, ಹೇಗೆಲ್ಲ ಜಾತ್ರೆ ಇರುತ್ತೆ, ಹೆಂಗೆಲ್ಲ ಆಚರಣೆ ಮಾಡ್ತಾರೆ ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಚಾಮರಾಜನಗರದ ಹಬ್ಬ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಮತ್ತು ಅಷ್ಟೇ ಅದ್ಧೂರಿಯಾಗಿ ಈ ಜಾತ್ರೆ ನಡೆಯುತ್ತೆ. ಬನ್ನಿ ನೋಡುವ.
ಈ ಊರು ಬಂದು ತೊರಳ್ಳಿ. ನನ್ನ ವಾಯ್ಸ್ ತುಂಬ ಲೋ ಇರ್ಬೋದು ಅನ್ಸುತ್ತೆ. ಬೆಳಿಗ್ಗೆ ತಾನೇ ಗಿಜ ಗಿಜ ಅಂತಿತ್ತು, ಇವಾಗ ನೋಡಿ ಊರು ಹೆಂಗಿದೆ ಅಂತ. ಯಾವ ಊರ್ದಿದು? ಯಗ್ವಾಡಿ. ಈಗ ತೊರಳಿ ಆಯ್ತಾ? ಕೈ ಮಗಿ ಮಗ್ನೆ. ಇವಾಗ ತಾನೇ ಜಾತ್ರೆ ಊರಿಗೆ ಬಂದಿದ್ದೀವಿ. ಈಗ ಜಾತ್ರೆಗೆ ಹೋಗ್ಬೇಕು ನೋಡೋದಕ್ಕೆ. ಗೊತ್ತಿಲ್ಲ, ಸಿಕ್ಕಾಪಟ್ಟೆ ರಶ್ ಇದೆ ಇಲ್ಲಂತೂ. ಇವಾಗ ಬೆಳಗ್ಗೆ ಗಿಜ ಗಿಜ ಅಂತ ಇತ್ತು, ಇವಾಗ ಫುಲ್ ಖಾಲಿ ಹೊಡಿತಿದೆ ಜಾತ್ರೆ ಊರು, ಫುಲ್ ಖಾಲಿ ಖಾಲಿ. ಎಷ್ಟು ದೂರ ಅಣ್ಣ ಕಸ್ತೂರಿ ಇಲ್ಲಿಂದ? ಅದೇ ಜಾತ್ರೆ ಹತ್ರಕ್ಕೆ ಅಣ್ಣ, ಅಲ್ಲೂ ನಡಿಬೇಕಲ್ವಾ?
ಸ್ಟಾಪ್ ಮಾಡಪ್ಪ.
ಅಲ್ಲ, ಫುಲ್ಲು ಜಾತ್ರೆ ಮಾಡೋದ ಹತ್ರಕ್ಕೆ ಕರ್ಕೊಂಡು ಹೋಗಲ್ಲ ಅಲ್ವಾ?
ಜಾತ್ರೆ ಮಾಡಕ್ಕೆ ಹೋಗುತ್ತೆ.
ಹೋಗುತ್ತಾ? ಈ ಜಾತ್ರೆಗೆ ಬಂದರೆ ಇದೊಂದು ಪ್ರಾಬ್ಲಮ್ಮು, ಯಾವುದೇ ಊರಿಂದಾಗಲಿ ಸುಮಾರು ದೂರ ಇರುವಾಗಲೇ ಈ ಥರ ನಿಲ್ಲಿಸ್ಬಿಡೋದು ಗಾಡಿಗಳನ್ನ. ನೋಡು ತಾನೇ ಇನ್ನಷ್ಟು ದೂರ ಐತೆ ಜಾತ್ರೆ ಮಾಡೋನು ಅಷ್ಟೈತೆ, ಆದರೆ ಎಲ್ಲ ಬಸ್ಗಳು ಇಷ್ಟು ದೂರದಲ್ಲೇ ಸ್ಟಾಪ್ ಆಗೋಯ್ತವೆ. ಮಾತಾಡಿಲ್ಲ. ಜಾತ್ರೆಗೆ ಹೋಗೋಣ, ಏನು ತಗೊಳ್ಳೋಣ? ಐಸ್ ಕ್ರೀಮ್, ಆಮೇಲೆ ಚಾಕಿ, ಆಮೇಲೆ ಎಲ್ಲ. ಏನೇ ಆಗಲಿ ಎತ್ಕೊಂಡು ಹೋಗೋದಂತೂ ಕಷ್ಟ ಅಲ್ವಾ ಪಾಪ? ಬನ್ನಿ ಜಾತ್ರೆ ನೋಡೋಣ.
ನಿಮ್ಮ ಗುಂಪು ಗುಂಪಾಗಿರುವ ಕಡೆ ಸಂದಾಗುತ್ತೆ.
ಹಾಕ ಈಗ, ಹಾಕು ಪಾಪ ನೀನುವೆ. ಫುಲ್ ರಶ್ ಅಲ್ಲ? ಒಳಗಡೆ ಹೆಂಗಾಯ್ತು ಒಂದ್ಸರಿನೂ ನೋಡಿಲ್ಲ, ಸಿಕ್ಕಾಪಟ್ಟೆ ರಶ್.
ನಾವಿರುವಂಥ ದೇವಸ್ಥಾನ ಬಂದು ದೊಡ್ಡಮ್ಮ ತಾಯಿ ದೇವಸ್ಥಾನ. ಇದು ಕಸ್ತೂರಲ್ಲಿ ಇರೋದು. ಸುತ್ತಮುತ್ತ ಇರುವಂಥ 16 ಹಳ್ಳಿಗಳು ಕೂಡ ಇಲ್ಲಿ ಏನೋ ಹಬ್ಬನ ಮಾಡ್ತಾರೆ. ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ನೆಂಟರುಗಳೆಲ್ಲ ಕರೆದು ಹಬ್ಬದ ವಾತಾವರಣ ಅಂತೂ ಹೇಳೋಂಗೆ ಇಲ್ಲ, ಆ ರೀತಿ ಇರುತ್ತೆ. 16 ಹಳ್ಳಿಗಳಿಂದನೂ ಕೂಡ ಬಂಡಿನ ಕಟ್ಟಿ ಆ ಎತ್ತುಗಳಿಗೆ ಅಲಂಕಾರನ ಮಾಡಿ ಜಾತ್ರೆಗೆ ಕರ್ಕೊಬರ್ತಾರೆ. ಮುಂದೆ ವಿಡಿಯೋದಲ್ಲಿ ನೋಡಿ.
ನೋಡ್ದ?
ಇದು ಯಾವ ಟೆಂಪಲ್ಲು? ಯಾವ ದೇವಸ್ಥಾನ ಇದು?
ಮಾದೇಶ್ವರನ ದೇವಸ್ಥಾನ.
ಇಸ್ಕೋ.
ಆ ಕೈಗೆ.
ಈ ಕೈಗೆ ಇಸ್ಕೋ. ಸಾಂಗ್ ಹೇಳ್ತಾರೆ ಬಾ ಮಗ್ನೆ.
ಕಾದು ಕಟ್ಟಿಯ ಮೇಲೆ
ಚೆನ್ನಾಗಿ ಹೇಳ್ತಾರಲ್ಲ.
ನೋಡಿ ಕುಲಮುನಿ ಅನ್ನುವರೆಲ್ಲ ಕೊಂಬು ತಿಲಕವ ನೋಡಿ ಆದಿಸಿ ನಗುವಾರಲ್ಲ ಅಲ್ಲಿಗೆ ಹೋಗಲಿ ಗುರುವೇ ಅಲ್ಲಿಗೆ.
10 ರೂಪಾಯಿ ಕೊಡ ಆಯ್ತ್ರ. ಒಂಥರ ಮೆಮೊರಿ ಇದು. ಬೇಕಾ ಪಾಪ? ಚೆನ್ನಾಗೈತಲ್ವಾ? ತೆಗಸ್ಕೊಳವಾ? ಅದು ಚೆನ್ನಾಗೈತಾ? ತೋರ್ಸು. ಹೆಂಗೈತೆ? ಚೆನ್ನಾಗೈತೆ. ಚೀಪ್ ಅಂಡ್ ಬೆಸ್ಟ್ ಜಾತ್ರೆಗೆ ಬಂದ್ರೆ ಅಲ್ವಾ? ಮಿನಿ ಮಿನ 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 ಅಂತ ಐತೆ. ಕಾರ್ ಮೇಲೆ ಕುತ್ಕೋತೀಯಾ? ಎಷ್ಟೊಂದು ಕ್ಯೂ ಐತೆ ನೋಡು. ಹಾ, ಹಿಂಗೆ ಇಟ್ಕೋಬೇಕು, ಹಿಂಗೆ ಹಿಂಗೆ ಇಟ್ಕೋಬೇಕು. ಹ್ಞೂ, ಹಿಂಗೆ. ಹ್ಞೂ, ಹಂಗೆ ಇಟ್ಕೋ. ನಮ್ಮ ಪಾಪ ಎಷ್ಟು ಚೆನ್ನಾಗಿ ಆಡ್ತವನೆ.
ಯಾರೋ ಮಾತಾಡಿಸ್ತವನೆ. ಮಧು, ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಬಾ ಬಾ. ಚೆನ್ನಾಗಿತ್ತಾ? ಹೆಂಗಿತ್ತು ಪಾಪು? ಯಾವ್ದ್ರ ಮೇಲೆ? ಅದ್ರ ಮೇಲೆ ಬಿಡ ಸಾಕು. ಚೆನ್ನಾಗಿತ್ತಾ? ಸೂಪರಾ? ಎಷ್ಟೊಂದು ಬೈಕ್ಸ್ಗಳು ನಿಂತಿದ್ದಾವೆ. ಪಾರ್ಕಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜಾತ್ರೆಗೆ ಬಂದವರಿಗೆ ಜಾತ್ರೆಗೆ ಬಾಯ್ ಬಾಯ್ ಹೇಳ್ತಾ, ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಜಾತ್ರೆಯಲ್ಲಿ ನನಗೆ ಸರ್ಪ್ರೈಸ್ ಆಗಿದ್ದೇನು ಅಂದರೆ, ನನಗೆ ಯೂಟ್ಯೂಬಲ್ಲಿ ಫ್ರೆಂಡ್ ಆಗಿದ್ದದ್ದು ಇವರು ನನಗೆ ಸರ್ಪ್ರೈಸ್ ಕೊಡೋದಕ್ಕೆ ಅಂತ ಜಾತ್ರೆಗೆ ಬಂದಿದ್ದು. ಸಿಕ್ಕಾಪಟ್ಟೆ ಖುಷಿ ಆಯಿತು ಇವರು ನನಗೆ ಮೀಟ್ ಮಾಡಿದ್ದು. ಇದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಉಷಾ ಪ್ರತು ವ್ಲಾಗ್ಸ್ ಅಂತ. ಪ್ಲೀಸ್ ಚೆಕ್ ಮಾಡಿ. ತುಂಬಾ ನ್ಯಾಚುರಲ್ ಆಗಿ ಸಖತ್ತಾಗಿ ಮಾತಾಡ್ತಾರೆ. ಚಾನಲ್ ವಿಸಿಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
ಹೆಂಗ ಅನಿಸ್ತೈತೆ ಫಸ್ಟ್ ಟೈಮ್ ನಾನು ಮೀಟಪ್ ಮಾಡಿ?
ನಿಮ್ಗೆ ಹೆಂಗೆ ಅನಿಸ್ತೈತೆ ಹೇಳಿ ನನ್ನ ವ್ಲಾಗಲ್ಲಿ?
ಸೂಪರ್. ನಂಗೆ
ನಾನು ನೋಡ್ಬಿಟ್ಟು ಕಂಡಿಡಿದ್ರ ನೀವು?
ಸಡನ್ ಹಿಂದೆ ನೋಡಿದ ತಕ್ಷಣ ಸಡನ್ ಒಂಥರ ಫೋನಲ್ಲಿ ನೋಡ್ತಿದ್ದಲ್ಲ, ಬಂದ ತಕ್ಷಣ ಓ ನಿಜವಾಗ್ಲೂ ಬಂದೇ ಬಿಟ್ರೆ ಸಿಕ್ಬಿಟ್ವಲ್ಲ, ಪರವಾಗಿಲ್ಲ, ಫಸ್ಟ್ ಮೀಟಲ್ಲಿ ಪರವಾಗಿಲ್ಲ, ಫಸ್ಟ್ ಟೈಮ್ ಹುಡುಕಾಡ್ದೆ ಸಿಕ್ಕಿದ್ವಲ್ಲ ಅಂತ. ಆದರೂ ಅಲ್ದಾಡಿ ಪಲ್ದಾಡಿ ಪರದಾಡಿ ಮನೆ ಸಿಕ್ಕಂಗಾಯ್ತು. ಪರವಾಗಿಲ್ಲ, ನಮ್ಮ ಚಂದವ್ರು ಕರೆಕ್ಟ್ ಅಡ್ರೆಸ್ ಕೊಟ್ಟು ಪಕ್ಕ ಬಂದು ನೀಟ್ ಮನೆ ಮುಂದೆ ಪಾಸ್ ಆಗಿ ಒಂಚೂರು ಮುಂದಕ್ಕೆ ನಿಂತಿದ್ನು ಅಷ್ಟೇ. ಆಮೇಲೆ ಅವರೇ ಬಂದು ಪಿಕ್ ಮಾಡ್ಕೊಂಡು ಬಂದರು ವಾಪಸ್.
ನಾನು ವ್ಲಾಗಲ್ಲಿ ನ್ಯಾಚುರಲ್ ಆಗಿ ಮಾತಾಡೋದು ಕಡಿಮೆ, ಬಟ್ ಇವ್ರು ನ್ಯಾಚುರಲ್ ಆಗಿ ಮಾತಾಡೋದು.
ನಮಸ್ತೆ ಚಂದು, ನಮ್ಮನ್ನ ಭೇಟಿ ಮಾಡಿ
ನನಗೆ ಫಸ್ಟು ನಿಮ್ಮನ್ನ ನೋಡ್ಲಿ, ನಿಂಗೆ ಆಫೀಸಲ್ಲಿ ಅಷ್ಟೇ ಕಂಡಿಡ್ದೆ ನಾನು.
ನಾನು ಏನು ಗೊತ್ತಾ, ಸಡನ್ ಆಗಿ ನಾನು ಹೇಳಿರಲಿಲ್ಲ ಬರ್ತೀನಿ ಅಂತ. ನಗರದಲ್ಲಿ ಬಂದು ಫೋನ್ ಮಾಡಿದೆ, ಬಂದ್ರ ಅಂತಂದ್ರು.
ಸರ್ಪ್ರೈಸ್.
ನಾ ಬರಲ್ಲ ಇವತ್ತು ಅಂತಂದೆ. ಮತ್ತೆ ದೇವಸ್ಥಾನ ಬಂದು ಫೋನ್ ಮಾಡಿದೆ, ಇವರು ಇನ್ನೂ ಬಂದಿಲ್ವಂತೆ, ಮನೇಲಿದ್ರು. ಫಸ್ಟ್ ಮನೆಗೆ ಬನ್ನಿ, ಆಮೇಲೆ ದೇವಸ್ಥಾನ ಲಾಸ್ಟ್ ಬಂದು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬನ್ನಿ ಅಂದ್ರು. ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಆಮೇಲೆ ಇವ್ರ ಮನೆಗೆ ಬಂದು ಹುಡ್ಕಾಡಿ ಹೆಂಗವ್ರ ಮನೆ ಪಾಪ ಇವರೇ ಬಂದು ನಾವು ಹೋಗೋಣ ಸರಿ ಸಿಕ್ಲಿಲ್ಲ ಅಂದ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ವಾ, ಹಿಂದ್ಗಡೆಯಿಂದ ಉಷಾ ಉಷಾ ಅಂತ ಕೂತ್ಕೊಂಡ್ಬಂದ್ರು. ಸಡನ್ ಆಗಿ ಫುಲ್ ಖುಷಿ ಆಯ್ತು, ಸರ್ಪ್ರೈಸು. ನಿಮ್ಗೆ ಹೆಂಗೆ ಅನ್ನಿಸ್ತು ಸರ್ಪ್ರೈಸು?
ಇಲ್ಲ, ನಾನೇನು ಮಾಡಿದೆ ಗೊತ್ತಾ? ಸರ್ಪ್ರೈಸ್ ಅನ್ನೋಕ್ಕಿಂತ ಫಸ್ಟೇ ಹೇಳಿದರೆ ಇನ್ನೂ ಸಖತ್ ಎಂಜಾಯ್ ಮಾಡ್ಬೋದಿತ್ತು. ಫುಲ್ ಡೇ ಬಂದು ಅಲ್ಲಿ ದೇವಸ್ಥಾನದ ಹತ್ರ ಜಾತ್ರೆ ಎಲ್ಲ ನೋಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಬೋದಿತ್ತು.
ನಿಜ, ದೇವಸ್ಥಾನದಲ್ಲಿ ಎಂಜಾಯ್ ಮಾಡೋಕ್ಕಾಯ್ತಿರ್ಲಿಲ್ಲ ಆ ರಶಲ್ಲವೇ.
ಅಟ್ಲೀಸ್ಟ್ ಓಡಾಡ್ಕೊಂಡು ನಮ್ಮ ರೀತಿಲಾದರೂ ಮಾಡ್ಬೋದಿತ್ತು.
ನಾನು ಹಂಗೆ ಮಾಡ್ಬೋದಾಗಿತ್ತು. ನಾವು ದೇವಸ್ಥಾನದ ಒಳಗಡೆ ಹೋಗ್ಲಿಲ್ಲ ಚಂದ, ಫುಲ್ ರಶ್, ಹೊರಗಡೆನೆ ಕೈ ಮುಕ್ಕೊಂಡು ಬಂದು ಅಷ್ಟೇ.
ನೀವು ಲೇಟಾಗಿ ಬಂದಿರೋದ್ರಿಂದ ನಾನು ಇಷ್ಟೇ ನಾನು ಇದು ಮಾಡೋಕ್ಕಾಗಿರೋದು. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಸಿಗೋಣ ಪಕ್ಕ, ಹೊರ್ಗಡೆ ಎಲ್ಲಾದರೂ.
ನೆಕ್ಸ್ಟ್ ಟೈಮ್ ಅಂತ ನೆಕ್ಸ್ಟ್ ವೀಕ್ ನಮ್ಮೂರ್ ಜಾತ್ರೆ ಬರ್ತೀರಲ್ಲ, ಅವಾಗ ಫುಲ್ ಮಜಾ ಮಾಡೋದು. ಯಾಕಂದ್ರೆ ನಿಮ್ಮ ಮನೆಯವ್ರ ಪರ್ಮಿಷನ್ ಕೇಳಾಯ್ತು, ನಾ ಕೇಳು ಆಯ್ತು, ಅವರು ಕರ್ಕೊಂಡು ಹೋಗಿ ಅಂದು ಆಯ್ತು.
ಇಲ್ಲ, ಅವರು ಹೇಳಿದ್ರು ಅಮ್ಮನ ಜೊತೆ ಹೋಗು.
ಸೊ ನಾ ಏನು ಬರೋಕ್ಕಾಗಲ್ಲಕ್ಕವ, ನಿಮ್ಮ ಅವ್ರಿಗೆ ಅವ್ಳು ಕರ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ದಿನ ಇಸ್ಕೊಂಡು ಕಳ್ಸೋ ಅಂದಾರ. ಸೋಮವಾರ ಬಂದು ಸೋಮವಾರ ಇದ್ದು ಮಂಗಳವಾರ ಬನ್ನಿ ಮುಗಿಸ್ಕೊಂಡು.
ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಯಾವಾಗಲಾದರೂ ನಾನು ಅವ್ರನ್ನೂ ಕರ್ಕೊ ಬರ್ತೀನಿ. ಸದ್ಯಕ್ಕೀಗ ಬಂದರೆ ಜಾತ್ರೆಗೆ ನಮ್ಮ ಅಮ್ಮನ ಜೊತೆಗೆ ಬರ್ತೀನಿ.
ನೀವು ನಿಮ್ಮ ಅಮ್ಮ ಬನ್ನಿ ಹಂಗಂದ್ರೆ ನಾನು ಡ್ಯೂಟಿಗೆ ಹೋಗ್ತೀನಿ, ನಮ್ಮ ಅತ್ತೆನೂ ಇವರು ಬರ್ತಾರೆ, ಕರ್ಕೊಂಡೋಗಿ ಆರಾಮಾಗಿ ಇಸ್ಕೆ ಕಳಿಸೋ ತೊಂದರೆ ಇಲ್ಲ ಅಂತಂದ್ರು.
ನಂಗೆ ಗೊತ್ತು, ನನಗಂತೂ ಎಷ್ಟೊಂದು ನೀವು ನೋಡ್ಬಿಟ್ಟು ಅಂದರೆ
ನಾನು ಫಸ್ಟ್ ಮೀಟ್ ನಮ್ಮ ಜಾತ್ರೆಲಿ ಐತೆ ಅಂತ ಅನ್ಕೊಂಡಿದ್ದೆ ಫ್ರೆಂಡ್ಸ್. ಆದರೆ ನಾನೇ ಫಸ್ಟು ಇವರು ನನ್ನ ಮೀಟ್ ಮಾಡ್ತಾರೆ ಅನ್ಕೊಂಡಿದ್ದೆ.
ಫಸ್ಟ್ ಮೀಟು
ನಾನೇ ಸರ್ಪ್ರೈಸಿಗೆ ನಾನು ಇವ್ರನ್ನ ಮೀಟ್ ಮಾಡಂಗಾಯ್ತು.
ನಮ್ಮ ರಿಲೇಟಿವ್ ಮನೇಲಿ.
ಇವ್ರ ರಿಲೇಟಿವ್ ಮನೇಲಿ ಬಂದು ಚೆನ್ನಾಗಿ ಭೋಜನನೂ ಆಯಿತು, ಬಾರಿಸ್ಬಿಟ್ಟು ಪಾಪ ಇವ್ರು ಊಟ ಮಾಡಿಲ್ಲ, ಬಡಿಸಿದ್ರು ನಮಗೆ, ನಾವು ಊಟ ಮಾಡ್ಕೊಂಡು ಕೂತಿದ್ದೀವಿ ಆರಾಮಾಗಿ. ಇವಾಗ ಹೊರಡ್ಬೇಕು. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಚಂದು, ನಿಜವಾಗ್ಲೂ.
ನನಗೂ ಅಷ್ಟೇ, ನಂಗೆ ಗೊತ್ತಿಲ್ಲ ಇಷ್ಟು ಇದು ಬೇಗ ಮೀಟ್ ಆಗ್ತಿದೀವಿ ಅಂತ.
ಒಂದು ನಾವು ಸಡನ್ನಾಗಿ ಅಂದರೆ ನಾವು ಫ್ರೆಂಡ್ ಆಗಿದ್ದೇ ಒಂಥರ ಡಿಫ್ರೆಂಟಾಗಿ YouTube friend.
YouTube friends, YouTube end ಆದರೂ ಫ್ರೆಂಡ್.
ನಾವು ಫಸ್ಟೇ ನಾನು ಇಂಟ್ರೊಡಕ್ಷನ್ ಕೊಟ್ಬಿಟ್ಟು ನಿಮ್ಮ ಬಗ್ಗೆ ಬೆಳಿಗ್ಗೆ ವೀಡಿಯೋದಲ್ಲಿ.
ಹೌದಾ?
ನಾನು ಇವತ್ತು ಹೋಯ್ತವ್ರೆ, ನನ್ನ ಫ್ರೆಂಡ್ ಮೀಟ್ ಮಾಡಕ್ಕೆ ಹೋಯ್ತವ್ರೆ ಅಂತ ಬೆಳಿಗ್ಗೆನೇ ಎಲ್ಲ ಎಕ್ಸ್ಪ್ಲೇನ್ ಮಾಡಿಬಿಟ್ಟಿನಿ ಫುಲ್ detail.
ಓ, 10 days 15 ಡೇಸಾ? 10 days 15.
15 ದಿನ ಆಯಿತು ಅಷ್ಟೇ. 15 ದಿನದ ಪರಿಚಯದಲ್ಲಿ ನಮ್ಗೆ ಇವರು ಒಂಥರ 15 ವರ್ಷದ ಫ್ರೆಂಡ್ಶಿಪ್ ಥರ ಫೀಲ್ ಆಯ್ತದಲ್ವ ಎಕ್ಸ್ಪೀರಿಯನ್ಸು ಸಖತ್ತು.
ಹೌದು. ಇಲ್ಲ, ನನಗೆ ಒಂಥರ ಅದು
ತುಂಬ ಗುಡ್ ಹಾರ್ಟೆಡ್ ಪರ್ಸನ್ ನಮ್ಮ ಚಂದು, ತುಂಬ ಒಳ್ಳೆಯವರು.
ನನಗೆ ಒಂಥರ ಚೈಲ್ಡ್ಹುಡ್ ಫ್ರೆಂಡ್ಸ್ ಥರ ಫೀಲ್ ಆಗ್ತೈತೆ.
ಸೇಮ್ ಒಂದು 30 ವರ್ಷ 40 ವರ್ಷ ಫ್ರೆಂಡ್ಸ್ ಅನ್ನೋ ಥರ ಫೀಲ್ ಆಯ್ತದೆ.
ಇಷ್ಟು ಬೇಗ ಇಷ್ಟು ಇಷ್ಟು ಬೇಗ ಕ್ಲೋಸ್ ಆಗ್ತೀವಿ ಅಂತ.
ನಮಗೆ ಅಷ್ಟು ಏಜ್ ಆಗಿಲ್ಲ, ಆದರೂ ಇವ್ರು ನಮ್ಗೆ ಅಷ್ಟು ವರ್ಷದಿಂದ ಪರಿಚಯ ಅನ್ನೋ ಥರ ಫುಲ್ ಖುಷಿ ಆಯ್ತು. ಸದ್ಯ ನಾವು ಮೀಟ್ ಮಾಡೋಕ್ಕಾಗದೆ ಹೊರ್ಟೋಯ್ತೀನಿ ಅಂತ ಬೇಜಾರಾಯ್ತಿತ್ತು. ಪರವಾಗಿಲ್ಲ, ನಮ್ಮ ಫ್ರೆಂಡು ಅವರೇ.
ನಂಗಂತೂ ಫುಲ್ ಖುಷಿ ಆಯ್ತೈತೆ.
Thank you, thank you.
ಅಲ್ಲ, ಏನು ಫಸ್ಟ್ ಟೈಮ್ ಅಲ್ವಾ, ಗೊತ್ತೇ ಆಗ್ಲಿಲ್ಲ ನಂಗೆ.
Sudden surprise, first time ನನ್ನ ನೀವು ಕಂಡು ಹಿಡಿದ್ರೆ ಇಲ್ವಾ ಅಂತ ಗೊತ್ತಿಲ್ಲ. ಪಾಪ ಚಂದು ಅವರೇ ನಮ್ಮನ್ನ ಬಂದು ಹತ್ರಕ್ಕ ಕರ್ಕೊಂಡು ಹೋಗಂಗಾಯ್ತು, ಅಡ್ರೆಸ್ ಗೊತ್ತಾಗ್ಲಿಲ್ಲ.
ಇಲ್ಲ, ನಮ್ಮ ಮನೆಯವ್ರು. ಏನೇನ್ ತಗೊಂಡೆ ಜಾತ್ರೆಯಲ್ಲಿ? ಏನ್ ತಗೊಂಡೆ ಹೇಳು? ಹಾ, ಎಲ್ಲಾರ ಮನೇಲೂ ಬರೀ ಕಜ್ಜಾಯನೇ.
ಈ ಹಬ್ಬಕ್ಕೆ ಕಜಾಯ ದೊಡ್ಡಮ್ಮ ತಾಯಿಗೆ.
ದೊಡ್ಡಂತಾಗ ಉದ್ನಪ್ಲ ಕಜ್ಜಾಯ ನಾವು ಮಾಡೋದು.
ಮಾಡಲೇಬೇಕು ಅವರು. ಊಟ ಮಾಡಿ.
ತಕ್ಕಳೆ ಊಟ ಮಾಡಿ ಒಂದೊಂಚೂರೆ.
ಇದೇ ರೀತಿ ಕಸ್ತೂರಿಂದ ಸುತ್ತಮುತ್ತ ಇರೋವಂಥ 16 ಹಳ್ಳಿಯಿಂದನೂ ಬಂಡಿ ಕಟ್ಟಿ ಬಂಡಿನ ಪೂಜೆ ಮಾಡಿ ಆಮೇಲೆ ಊರಿಗೆ ಬಂದು ಕೂಡ ಈ ರೀತಿ ಎಲ್ಲ ಮನೆ ಮನೆ ಹತ್ರನೂ ಮೆರವಣಿಗೆ ಮಾಡಿ ಪೂಜೆ ಮಾಡಿಸ್ತಾರೆ. ನಾವಿವಾಗ ಕಸ್ತೂರು ಬಂಡಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಕಿರುಕ್ಸೂರ್ ಹತ್ರ ಬಂದ್ವಿ. ಅಲ್ಲಿ ನಾಟಕ ಇತ್ತು. ತುಂಬಾ ವರ್ಷಗಳಾದಮೇಲೆ ಒಂದು ನಾಟಕನ ನೋಡೋಕೆ ಬಂದಿರೋದು. ಇಷ್ಟೊಂದು ಜನ ಈ ಚಳಿನಲ್ಲೂ ಕೂಡ ಕುತ್ಕೊಂಡು ನಾಟಕ ನೋಡ್ತಿದ್ದಾರೆ ಅಂದರೆ ಎಷ್ಟು ಇಂಟ್ರೆಸ್ಟ್ ಇರಬೇಕಂತ ಅನಿಸ್ತಾ ಇತ್ತು.
ಕಾಣಿಸಲ್ವಾ? ಕಾಣಿಸಲ್ವಾ?
ನಿನ್ನೀ ನಗುವೆ ಅರುಣೋದಯವು ಈ ಮನೆಗೆ, ನಮ್ಮ ಈ ಮನೆಗೆ ನಿನ್ನ ನಗುವೆ.